ಎಲ್ರಿಗೂ ನಮಸ್ಕಾರ. ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಿಸುವ ಸಲುವಾಗಿ ನಾವು ಬಾದಾಮಿನ ಎಣ್ಣೆ 200 ಗ್ರಾಮ್ ಅನ್ನು ತಂದು ನಾವು ಒಂದು ಗ್ಲಾಸ್ ಲುಕ್ವಾರ್ಮ್ ಹಾಲಿನಲ್ಲಿ ನಾವು 5ರಿಂದ 7 ಡ್ರಾಪ್ ಅನ್ನ ಬಾದಾಮಿನ ಎಣ್ಣೆ ಅದರಲ್ಲಿ ಹಾಲಿನಲ್ಲಿ ಮಿಶ್ರಣ ಮಾಡಿ, 5ರಿಂದ 7 ಡ್ರಾಪ್ ನೀವು ಒಂದು ಗ್ಲಾಸ್ ಹಾಲಿನಲ್ಲಿ ನೀವು ಮಿಶ್ರಣ ಮಾಡಿ, ಚೆನ್ನಾಗಿ ಮಿಶ್ರಣ ಮಾಡಿ. ಮಿಶ್ರಣ ಮಾಡಿದ ನಂತರ ಡೈಲಿ ಬೆಳಗ್ಗೆ ಊಟ ನಂತರ ಒಂದು ಗ್ಲಾಸ್ ಕೊಡುತ್ತಾ ಬಂದಲ್ಲಿ, ಡೈಲಿ ಬೆಳಗ್ಗೆ ಒಂದು ಗ್ಲಾಸ್ ಹಾಲಿನಲ್ಲಿ ಬಾದಾಮಿನ ಎಣ್ಣೆ 5ರಿಂದ 7 ಡ್ರಾಪ್ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಡೈಲಿ ಬೆಳಗ್ಗೆ ಒಂದು ಟೈಮ್ ಕೊಡುತ್ತಾ ಬಂದಲ್ಲಿ, ಮತ್ತು ಅದರ ಜೊತೆ ಜೊತೆಯಲ್ಲಿ ಟ್ಯಾಬ್ಲೆಟ್ ಬ್ರಹ್ಮಿವಟಿ, ಈ ಬ್ರಹ್ಮಿವಟಿ ಟ್ಯಾಬ್ಲೆಟ್ ಅನ್ನ ಮುಂಜಾನೆ 2 ಊಟ ನಂತರ, ಸಾಯಂಕಾಲ 1 ಊಟದ ನಂತರ ಕೊಡುತ್ತಾ ಬಂದಲ್ಲಿ, ಬ್ರಹ್ಮಿವಟಿ ಟ್ಯಾಬ್ಲೆಟ್ ಮುಂಜಾನೆ 2 ಊಟದ ನಂತರ, ಸಾಯಂಕಾಲ 1 ಟ್ಯಾಬ್ಲೆಟ್, ನೀವು ಒಂದು ಟ್ಯಾಬ್ಲೆಟ್ ಕೊಡುತ್ತಾ ಬಂದಲ್ಲಿ ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಿಸುತ್ತದೆ ಮತ್ತು ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ ಮತ್ತು ಟೀಚರ್ ಏನೇ ಹೇಳಿದ್ರು ಕೂಡ ನೆನಪಿನಲ್ಲಿ ಉಳ್ಕೊಳ್ಳುತ್ತೆ. ಹೋಮ್ವರ್ಕ್ ಚೆನ್ನಾಗಿ ಮಾಡ್ತಾರೆ ಮತ್ತು ಸ್ಕೂಲ್ ವರ್ಕ್ ಆಗಿರ್ಬೋದು ಅಥವಾ ಹೋಮ್ವರ್ಕ್ ಆಗಿರ್ಬೋದು ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ. ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟ್ ಇದ್ರು ಕೂಡ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗಾಗಿ ಮಕ್ಕಳಿಗೆ ಇಮ್ಯುನಿಟಿ ಶಕ್ತಿನೂ ಇಂಪ್ರೂವ್ ಆಗುತ್ತೆ ಮತ್ತು ಜ್ಞಾಪಕ ಶಕ್ತಿಯು ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಬಾದಾಮಿನ ಎಣ್ಣೆ ಮತ್ತು ಹಾಲು ಮಿಶ್ರಣ ಮಾಡಿ ಡೈಲಿ ಒಂದು ಟೈಮ್ ಕೊಡ್ತಾ ಬನ್ನಿ. ಹಾಗೂ ಟ್ಯಾಬ್ಲೆಟ್ ಬ್ರಹ್ಮಿವಟಿ ಟ್ಯಾಬ್ಲೆಟ್ ಮುಂಜಾನೆ 2 ಹಾಗೂ ಸಾಯಂಕಾಲ 1 ಊಟ ನಂತರ ಕೊಡ್ತಾ ಬನ್ನಿ. ಇದು ಸತತವಾಗಿ ನೀವು ಕೆಲವು ತಿಂಗಳನ್ನು ಕೊಡ್ತಾ ಬಂದಲ್ಲಿ 100% ಮಕ್ಕಳಿಗೆ ಜ್ಞಾಪಕ ಶಕ್ತಿ ಇನ್ಕ್ರೀಸ್ ಆಗುತ್ತೆ. 3 ವರ್ಷ ಮೇಲ್ಪಟ್ಟು ಹಾಗೂ 12 ವರ್ಷದ ಒಳಗಾಗಿ ಮಕ್ಕಳಿಗೆ ನೀವು ಕೊಡ್ತಾ ಬಂದಲ್ಲಿ ಜ್ಞಾಪಕ ಶಕ್ತಿ 100% ಇನ್ಕ್ರೀಸ್ ಆಗುತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.